Uplus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ವೇಣೂರಿನ ಅಂಡಿಂಜೆಯಲ್ಲಿ ಬೈಕ್ ಅಪಘಾತ, ಎರಡು ಬೈಕ್ಗಳ ನಡುವೆ ನಡೆದಂತಹ ಮುಖಾಮುಖಿ ಡಿಕ್ಕಿ. ಭಾಗವತ ಸತೀಶ್ ಆಚಾರ್ಯ 40 ವರ್ಷ ಸಾವನ್ನಪ್ಪಿದ್ದಾರೆ. ಕಿಲಾರ ಮಾರಿಕಾಂಬಾ ದೇವಸ್ಥಾನದ ತಿರುವಿನಲ್ಲಿ ನಡೆದಂತಹ ಘಟನೆ ಇದು. ಗಮನಿಸ್ತಾ ಇದ್ದೀರಿ, ವೇಣೂರಿನ ಅಂಡಿಂಜೆಯಲ್ಲಿ ಬೆಳಗ್ಗೆ ಒಂದು ಬೈಕ್ ಅಪಘಾತ ಸಂಭವಿಸಿದ, ಎರಡು ಬೈಕ್ಗಳ ನಡುವೆ ಈ ಅಪಘಾತ ಸಂಭವಿಸಿರುವಂಥದ್ದು. ಈ ಸಂದರ್ಭ ಯುವ ಭಾಗವತರ ಜೊತೆಗೆ ಪ್ರಖ್ಯಾತ ಭಾಗವತರಾಗಿರುವಂತಹ ಸತೀಶ್ ಆಚಾರ್ಯ ಅವರು ದುರಂತ ಸಾವನ್ನಪ್ಪಿದ್ದಾರೆ. ಕಿಲಾರ ಮಾರಿಕಾಂಬಾ ದೇವಸ್ಥಾನದ ತಿರುವಿನಲ್ಲಿ ಈ ಅಪಘಾತ ನಡೆದಿರುವಂಥದ್ದು. ಎಸ್, ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಯಕ್ಷಗಾನ ರಂಗದಲ್ಲಿ ಏನೆಲ್ಲ ಆಗ್ತಾ ಇವೆ ಅನ್ನುವಂಥದ್ದು, ಅಂದರೆ ಇದನ್ನು ನೋಡಿ ನಾವು ಬೇಸರ ಪಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಕೆಲವೊಂದು ವಿವಾದಗಳು, ಇನ್ನೊಂದು ಕಡೆ ಕೆಲವು ಕಡೆ ಹಲವು ಪ್ರಖ್ಯಾತ ಕಲಾವಿದರ ದುರ್ಮರಣ ಅನ್ನುವಂಥದ್ದು ಬಹಳಷ್ಟು ಬೇಸರ ತರಿಸುತ್ತೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಪ್ರವೀತ್ ಆಚಾರ್ಯನ ನಿಧನ ಕೂಡ ಇದೇ ರೀತಿ ಆಗಿತ್ತು. ಅಪಘಾತದ ಸಂದರ್ಭದಲ್ಲಿ ಪ್ರವೀತ್ ನಿಧನವನ್ನು ಹೊಂದಿದ್ರು. ಈಗ ಆ ಎಲ್ಲ ಘಟನೆಯನ್ನ ಮಾಸುವ ಮುಂಚೆಯೇ ಒಬ್ಬ ಪ್ರಖ್ಯಾತ ಭಾಗವತರು ಸಾವನ್ನಪ್ಪಿದ್ದಾರೆ. ಸತೀಶ್ ಆಚಾರ್ಯ ಅನ್ನುವಂತಹ ಭಾಗವತರು ಸಾವನ್ನಪ್ಪಿರುವಂಥದ್ದು. ಮಂಗಳದೇವಿ ಮೇಳದ ಭಾಗವತ ಸತೀಶ್ ಆಚಾರ್ಯ ಅವರು ಸುಳ್ಯದಲ್ಲಿ ಯಕ್ಷಗಾನ ಕಾರ್ಯಕ್ರಮವನ್ನು ಮುಗಿಸಿ ಬರ್ತಾ ಇದ್ದಾಗ ನಡೆದಂತಹ ಘಟನೆ ಇದು. ಮುಂಜಾನೆ ಸುಮಾರು 4 ಗಂಟೆಯ ವೇಳೆಗೆ ಈ ಅವಘಡ ಸಂಭವಿಸಿದೆ. ಇನ್ನು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೇಣೂರಿನ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಎಸ್, ಈಗ ಇವರು ಯಾವ ಮೇಳದ ಭಾಗವತರು ಅಂತ ಹೇಳಿದ್ರೆ ಮಂಗಳಾದೇವಿ ಮೇಳದ ಭಾಗವತರಾಗಿದ್ರು. ಸುಳ್ಯದಲ್ಲಿ ಯಕ್ಷಗಾನ ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಬರ್ತಾ ಇದ್ದ ಸಂದರ್ಭ, ಅಂದ್ರೆ ಮುಂಜಾನೆ ಸುಮಾರು ಒಂದು 4 ಗಂಟೆಯ ವೇಳೆಗೆ ಅವರು ಬರ್ತಾ ಇದ್ರು. ಈ ಸಂದರ್ಭದಲ್ಲೇ ಅವಘಡ ಸಂಭವಿಸಿದೆ. ಎರಡು ಬೈಕುಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಈ ಅವಘಡ ಸಂಭವಿಸಿರುವಂಥದ್ದು. ಅಂಡ್ ಮಂಗಳಾದೇವಿ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥದ್ದು ವಿಚಾರ. ಯಾಕಂತ ಹೇಳಿದ್ರೆ ಬಹಳ ಪ್ರಖ್ಯಾತ ಮೇಳ ಅದು.
ಜೊತೆಗೆ ಅಲ್ಲಿ ದಿಗ್ಗಜರ ಅಲ್ಲಿ ಸಮಾಗಮವೇ ಇದೆ ಆ ತಂಡದಲ್ಲಿ. ಸೊ ಅಂತಹ ಮೇಳಕ್ಕೆ ಭಾಗವತರಾಗಿ ಆಯ್ಕೆ ಆಗುವಂಥದ್ದು ಅದು ಪೂರ್ವಜನ್ಮದ ಒಂದು ಪುಣ್ಯ. ಸೊ ಅಂತಹ ಯಕ್ಷಮಾತೆಯ ಸೇವೆಯನ್ನ ಮಾಡಿಕೊಂಡು ಹೆಸರನ್ನ ಗಳಿಸಿದಂತಹ ಅಂಡಿಂಜಿಯ ನಿವಾಸಿಯಾಗಿರುವಂತಹ ಸತೀಶ್ ಅವರು ಸಾವನ್ನಪ್ಪಿರುವಂಥದ್ದು ಬಹಳ ಬೇಸರದ ವಿಚಾರ. ಜೊತೆಗೆ ಅದು ಕೂಡ ಕಾರ್ಯಕ್ರಮವನ್ನು ಮುಗಿಸಿ ಇನ್ನೇನು ಮನೆಗೆ ತಲುಪಬೇಕು ಅನ್ನುವಷ್ಟರಲ್ಲಿ ಈ ಅವಘಡ ಸಂಭವಿಸಿರುವಂಥದ್ದು ನಿಜವಾಗ್ಲೂ ಬೇಸರ. ಈಗಾಗಲೇ ಅವರ ಮೃತದೇಹ ಅವರ ಮನೆಗೆ ತರಲಾಗ್ತಾ ಇದೆ. ಅಂದರೆ ವೈದ್ಯಕೀಯ ಪರೀಕ್ಷೆಗಳನ್ನು ಮುಗಿಸಿ ಮನೆಗೆ ತರಲಾಗ್ತಾ ಇರುವಂಥದ್ದು. ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ನೋಡ್ತಾ ಇದ್ದಂತಹ ವ್ಯಕ್ತಿ ಅಂದರೆ ವ್ಯಕ್ತಿಯ ಕಡೆಯಿಂದ ನಾವು ಈ ರೀತಿಯ ಸುದ್ದಿಯನ್ನು ನಿರೀಕ್ಷೆ ಮಾಡ್ತೇವೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ಅರಗಿಸಿಕೊಳ್ಳಲಾಗದಂಥ ಸತ್ಯ ಅದು. ಈಗ ಇತ್ತ ಮನೆಯವರು ಕೂಡ ಯಾವಾಗ ಮಗ ಯಕ್ಷಗಾನ ಕಾರ್ಯಕ್ರಮಕ್ಕೆ ಹೋಗ್ತಾನೆ ಅಥವಾ ಮನೆಯ ತಮ್ಮನ್ನು ಅಣ್ಣನ ಯಕ್ಷಗಾನ ಕಾರ್ಯಕ್ರಮಕ್ಕೆ ಹೋಗ್ತಾನೆ, ಅವನು ಯಾವಾಗ ಬರ್ತಾನೆ ಅಂತೇಳಿ ನಿರೀಕ್ಷೆಯಲ್ಲಿರ್ತಾರೆ. ಆದರೆ ದೇವರ ಸೇವೆಯನ್ನು ಮಾಡಿಕೊಂಡು ವಾಪಸ್ ಬರುವಂಥ ಸಂದರ್ಭ ವಿಧಿ ಈ ರೀತಿ ಆಟವನ್ನು ಆಡುತ್ತೆ ಅಂತೇಳಿ ಯಾರು ಕೂಡ ನಿರೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸತೀಶ್ ಆಚಾರ್ಯ ಅವರ ಕುಟುಂಬದಲ್ಲಿ ಒಂದು ರೀತಿಯ ದುಃಖದ ಛಾಯೆ ಆವರಿಸಿದೆ, ಆಕ್ರಂದನ ಅನ್ನುವಂಥದ್ದು ಮುಗಿಲು ಮುಟ್ತಾ ಇದೆ. ಯಾಕಂತೇಳಿದ್ರೆ ಪ್ರತಿಯೊಬ್ಬರ ಒಂದು ಕುಟುಂಬದಲ್ಲೂ ಕೂಡ ಒಂದು ಆಧಾರ ಸ್ತಂಭ ಅಂತ ಇರುತ್ತೆ. ಕೆಲವೊಬ್ಬರಿಗೆ ಯಕ್ಷಗಾನ ರಂಗದಲ್ಲಿ ದುಡಿದ್ರೆ ಮಾತ್ರ ಮುಂದಕ್ಕೆ ಅವರಿಗೆ ಏನು ಜೀವನ ಸಾಗಿಸೋದಕ್ಕೆ ಅವಕಾಶ ಇರುತ್ತೆ. ಯಾಕಂದ್ರೆ ಅದರಿಂದ ಬರುವಂಥ ಆದಾಯವನ್ನೇ ಅವರೆಲ್ಲರೂ ಕೂಡ ನಂಬ್ಕೊಂಡಿರ್ತಾರೆ. ಆದರೆ ಅಂತಹ ಆದಾಯವೇ ಈಗ ಕಳಚಿಕೊಂಡು ಬಿಟ್ಟಿದೆ. ವಿಧಿ ಅನ್ನುವಂಥದ್ದು ಸತೀಶ್ ಆಚಾರ್ಯರ ಪ್ರಾಣವನ್ನ ಬಲಿ ಪಡ್ಕೊಂಡು ಬಿಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ಹೇಳುವಂಥದ್ದು ಬಹಳಷ್ಟು ಬೇಸರದ ವಿಚಾರ. ಭಾಗವತ ಸತೀಶ್ ಆಚಾರ್ಯ ಅವರ ಸಾವು ಯಕ್ಷಗಾನ ರಂಗಕ್ಕೆ ಅರಗಿಸಿಕೊಳ್ಳಲಾಗದಂತಹ ಒಂದು ಸತ್ಯ ಇದು. ಯಾಕಂತ ಹೇಳಿದ್ರೆ ಆ ಕಲಾವಿದನ ಕಲಾ ಸೇವೆ ಅನ್ನುವಂಥದ್ದು ಮಾತ್ರ ನಮ್ಮ ಜೊತೆಗೆ ನೆನಪಲ್ಲಿ ಇರುತ್ತೆ. ಜೊತೆಗೆ ಅವರು ಅವರ ಒಡನಾಡಿಗಳ ಜೊತೆ ಕಳೆದಂತಹ ಆ ಸುಂದರ ನೆನಪುಗಳು ಯಾವಾಗಲೂ ಕೂಡ ಎಲ್ಲರಿಗೂ ಕಾಡ್ತಾನೆ ಇರುತ್ತೆ. ಅವರು ಭಾಗವತರಾಗಿದ್ದಂಥ ಸಂದರ್ಭ ಹಾಡಿದಂತಹ ವಿಡಿಯೋ ತುಣುಕುಗಳು ಕೂಡ ನಮ್ಮ uplus ವಾಹಿನಿಗೆ ಲಭ್ಯ ಆಗಿದೆ. ಸೊ ಅದನ್ನು ಕೂಡ ತೋರಿಸುವಂಥ ಪ್ರಯತ್ನವನ್ನು ನಮ್ಮ uplus ವಾಹಿನಿ ಮಾಡುತ್ತೆ. ಜೊತೆಗೆ ಯಾರಾದರೂ ಇವರ ಬಗ್ಗೆ ಮಾತನಾಡ್ತೀರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ uplus ವಾಹಿನಿಯ ಫೋನ್ ನಂಬರನ್ನು ಸಂಪರ್ಕ ಮಾಡಬಹುದು. ಯಾಕಂತ ಹೇಳಿದ್ರೆ ಚಿರಪರಿಚಿತರಾಗಿರ್ತಾರೆ ಈ ಕಲಾವಿದ. ತಮ್ಮ ಅದ್ಭುತ ಕಂಠದಿಂದ, ಅದ್ಭುತ ಸ್ವರ ಮಾಧುರ್ಯದಿಂದ ಎಂದಿಗೂ ಪ್ರೇಕ್ಷಕರ ಮನದಲ್ಲಿ ಯಾವಾಗಲೂ ಕೂಡ ಅಚ್ಚರಿಯಾಗಿ ಉಳಿದಿರ್ತಾರೆ ಸತೀಶ್ ಆಚಾರ್ಯ ಅವರು.
ಜೊತೆಗೆ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅದ್ಭುತ ಕಂಠವನ್ನು ಹೊಂದಿದ್ರೂ ಕೂಡ ಅವರು ಯಾವುದೇ ಒಂದು, ಈಗ ಕೆಲವೊಬ್ಬರು ಅಂದರೆ ಸ್ವಲ್ಪ ನಾವು ಪಾಪ್ಯುಲಾರಿಟಿಗೆ ಬಂದರೆ ಸಾಕು ಮತ್ತಷ್ಟು ಮಗದಷ್ಟು ಕಾಣಿಸಿಕೊಳ್ಳುವಂಥದ್ದು ಅಥವಾ ಇನ್ನೊಂದು ಪ್ರಚಾರಕ್ಕೆ ಹವಣಿಸ್ತಾ ಇರುವಂಥದ್ದು ನಾವು ಕಾಣ್ತೀವಿ. ಆದರೆ ಸತೀಶ್ ಆಚಾರ್ಯ ಅವರ ವಿಚಾರದಲ್ಲಿ ಖಂಡಿತವಾಗ್ಲೂ ಅಂತಹ ಒಂದು ಯಾವುದೇ ವಿಚಾರಗಳು ನಮಗೆ ಕಂಡು ಬರೋದಿಲ್ಲ. ಸೊ ಹಾಗಾಗಿ ಸತೀಶ್ ಆಚಾರ್ಯ ಅವರ ಈ ನಿಧನಕ್ಕೆ ಯಾರಾದರೂ ಸಂತಾಪವನ್ನು ಸೂಚಿಸೋರಿದ್ರೆ ಖಂಡಿತವಾಗ್ಲೂ ಸಂತಾಪವನ್ನು ಸೂಚಿಸಬಹುದು. ಜೊತೆಗೆ ಅವರ ಗೆಳೆಯರ ಬಗ್ಗೆ ಬಳಗ ಇದ್ರೆ ಕೂಡ ಅವರನ್ನು ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಸತೀಶ್ ಆಚಾರ್ಯ ಅವರು ಸಾವನ್ನಪ್ಪಿದ್ದಾರೆ. ಎಸ್, ನಮ್ಮ ಜೊತೆಗೆ ಅವರ ಸಂಬಂಧಿಕರಾಗಿರುವಂತಹ ರವಿ ಆಚಾರ್ಯ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಈಗ ಒಂದು ಅರಗಿಸಿಕೊಳ್ಳಲಾದಂತಹ ಸುದ್ದಿ ಇದು, ಭಾಗವತ ಸತೀಶ್ ಆಚಾರ್ಯ ಇಲ್ಲ, ಯಾವ ರೀತಿ ಆಗಿದ್ರು ಸರ್, ಅವರನ್ನ ಯಾವ ರೀತಿ ಅವರ ಒಂದು ವ್ಯಕ್ತಿತ್ವವನ್ನು ತಾವು ವರ್ಣಿಸ್ತೀರಿ?
ಹೌದು. ವ್ಯಕ್ತಿತ್ವ ಅಂದ್ರೆ ಅವರು ಒಳ್ಳೆ ಇದಾದ್ರು, ಆದ್ರೆ ಅವರು ಸ್ಟಾರ್ ಒಳ್ಳೇದಿಲ್ಲ ಅಷ್ಟು.
ಹಾ
ಹಾಗಾಗಿ ಅವರು ಅಷ್ಟು ಇದು ಆಗ್ಲಿಲ್ಲ, ಶೈನಿಂಗ್ ಆಗ್ಲಿಲ್ಲ.
ಹಾ ಹ್ಮ್ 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 ಸಖತ್ ಟ್ಯಾಲೆಂಟೆಡ್ ಮಾತ್ರ ಸತೀಶ್ ಆಚಾರ್ಯರು ಅಲ್ವಾ?
ಹ್ಮ್ ಮತ್ತೆ ಹೌದೌದು ಹೌದು ಹೌದು, ಟ್ಯಾಲೆಂಟೆಡ್ ಟ್ಯಾಲೆಂಟೆಡ್, ಅದಕ್ಕೆ ಹೇಳಲಿಕ್ಕಿಲ್ಲ.
ಹೌದು.
ಅದೊಂದು ಅಂದ್ರೆ ನಿಮ್ಮ ಇದಕ್ಕೆ ನಾನೊಂದು ವಿಡಿಯೋ ಎಲ್ಲ ಕಳಿಸಿದ್ದೇನೆ ನನ್ನಲ್ಲಿ ಇರುವುದನ್ನು.
ಹಾ, ಓಕೆ.
ಬೇರೆ ನನ್ಗೆ ಅಷ್ಟು ಕಲೆಕ್ಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ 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 ಸರ್, ಆದ್ರೂ ಕೂಡ ಆ ಸುದ್ದಿಯನ್ನು ಅರಗಿಸಿಕೊಳ್ಳಲಾಗುವುದು ಸತ್ಯ. ಯಾಕ ನಮ್ಗೆ ಆಗ್ತಾ ಇಲ್ಲ.
ಸರಿ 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 ಸರಿ
ಯಾಕಂತ ಹೇಳಿದ್ರೆ ಕ್ಷೇಮವಾಗಿ ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಮನೆಗೆ ತಲುಪಬೇಕು ಅನ್ನುವಷ್ಟರಲ್ಲಿ ವಿಧಿ ಈ ರೀತಿಯ ಕ್ರೂರತ್ವವನ್ನು ಮೆರೆದಿರುವಂಥದ್ದು ಸರ್.
ಸರ್, ಅದಂದ್ರೆ ಒಂದು ಅರ್ಧ ನಿಮಿಷ ದಾರಿ ಸಾಗ್ತಿದ್ರೆ ಅವ್ರ ಮನೆಗೆ ತಲುಪ್ತಿದ್ರು ಸರ್.
ಹ್ಮ್ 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 ಹ್ಮ್
ಅಷ್ಟು ದೂರದಲ್ಲಿ ಇದು ಆಯ್ತು, ವಿಧಿಯಾಟ ಅಂತ ಹೇಳ್ಬೋದು ಸರ್.
ಈಗ ಅವರ ಮನೆಯ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಎಷ್ಟು ಮಕ್ಕಳವರು, ಹೇಗೆ ಸರ್?
ಅವರ ಮನೆಯ ಪರಿಸ್ಥಿತಿ ಅಂದ್ರೆ ಅಪ್ಪ ತೀರಿದ್ದಾರೆ, ಅಮ್ಮ ಬೀಡಿ ಕಟ್ಟಿಕೊಂಡಿರ್ತಾರೆ, ಮತ್ತೆ ಅಣ್ಣ ಒಬ್ರು ಇದ್ದಾರೆ.
ಹಾ. ಹ್ಮ್ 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 ಹ್ಮ್
ಮನೆಯ ಪರಿಸ್ಥಿತಿ ಅಷ್ಟು ಹೇಳುವಷ್ಟೇನು ಒಳ್ಳೇದು ಇಲ್ಲ ಹೇಳುವ.
ಅಂದ್ರೆ ಅವಿವಾಹಿತರು ಅನ್ಸುತ್ತೆ ಸತೀಶ್ ಆಚಾರ್ಯ ಅವರು ಅಲ್ವಾ?
ಹೌದು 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 ಸರ್, ಹೌದು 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 ಹೌದು.
ಅಂದ್ರೆ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದವರು ಯಾರು ಸರ್, ರವಿ ಅವರ?
ಅಲ್ಲ, ಆಧಾರ ಸ್ತಂಭ ಅಂದ್ರೆ ಇವರೇ.
ಹಾ
ಇವರ ದೊಡ್ಡ ಅಣ್ಣ ಒಬ್ರು ಇದ್ದಾರೆ, ಅವರು ಮೂಡುಬಿದ್ರೆಯಲ್ಲಿ ಇದ್ರು.
ಹಾ
ಮನೆ ನೋಡ್ಕೊಂಡದ್ದು ನೋಡ್ಕೊಳ್ತಿದ್ದು ಇವರೇ ಅಲ್ಲ.
ಹಾ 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 ಹ್ಮ್ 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 ಹ್ಮ್.
ಹ್ಮ್ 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 ಹ್ಮ್.
ಜೊತೆಗೆ ಈಗ ಒಂದು ಕುಟುಂಬದಲ್ಲಿ ಒಬ್ಬ ಸದಸ್ಯ ಅಂತ ಹೇಳಿದ್ರೆ ಒಂದು ಬೆರೆಯುವಿಕೆ ಅಂತ ಇರುತ್ತೆ. ಯಾವ ರೀತಿಯ ವ್ಯಕ್ತಿತ್ವವನ್ನು ಸತೀಶ್ ಆಚಾರ್ಯ ಅವರು ಹೊಂದಿದ್ರು?
ಸರ್ ಸರ್ ಒಂದ್ ನಿಮಿಷ ಸರ್, ಬಾಡಿ ಮನೆಗೆ ಬಂತು ಸರ್.
ಸರಿ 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 ಸರಿ. ಎಸ್ ರವಿ ಅವರೇ, ಅಷ್ಟು ಬೇಸರದಲ್ಲೂ ಕೂಡ ನಮ್ಮ uplus ವಾಹಿನಿ ಕರೆ ಮಾಡಿದಂಥ ಸಂದರ್ಭ ತಾವು ಪ್ರತಿಕ್ರಿಯೆ ಕೊಡುವಂಥ ಕೆಲಸವನ್ನ ಮಾಡಿದ್ರಿ. ಸಂಬಂಧಿಕನ ಸಾವನ್ನ ತಾವು ಹೇಳ್ತಾ ಇದ್ರಿ, ಅಂದ್ರೆ ಸತೀಶ್ ಆಚಾರ್ಯ ಅವರ ಯಾವ ರೀತಿ ಇದ್ರು ಅಂತೇಳಿ, ಜೊತೆಗೆ ಅವರ ಸ್ಟಾರ್ ಒಳ್ಳೇದಿರ್ಲಿಲ್ಲ ಅಂತೇಳಿ. ಸೊ ನಾನು ಅದಕ್ಕೆ ಹೇಳ್ದೆ.
ತುಂಬ ಪ್ರಖ್ಯಾತ ಭಾಗವತರಾಗಿದ್ದರು ಸತೀಶ್ ಆಚಾರ್ಯ ಅವರು. ಜೊತೆಗೆ ಇತರರ ಹಾಗೆ ಈಗ ಇತ್ತೀಚಿನ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ, ಅಲ್ಲೂ ವೈರಲ್ ಆಗುವಂಥದ್ದು, ಇಲ್ಲೂ ವೈರಲ್ ಆಗುವಂಥದ್ದು. ಸೊ ಅಂತಹ ಯಾವುದೇ ಪ್ರಚಾರಗಳಿಗೆ, ಹಮ್ಮು ಬಿಮ್ಮುಗಳಿಗೆ ಎಡೆ ಮಾಡಿಕೊಡದಂತಹ ಕಲಾವಿದರಾಗಿದ್ದರು ಸತೀಶ್ ಆಚಾರ್ಯ ಅವರು. ಒಳ್ಳೆಯ ಟ್ಯಾಲೆಂಟೆಡ್ ಅನ್ನುವಂಥದ್ದಲ್ಲಿ ಅನುಮಾನನೇ ಇಲ್ಲ. ಸೊ ಎಲ್ಲರೂ ಅವರನ್ನು ಪ್ರೀತಿಸ್ತಾ ಇದ್ರು, ಅವರೆಲ್ಲರನ್ನು ಕೂಡ ಪ್ರೀತಿಸ್ತಾ ಇದ್ರು, ಎಲ್ಲರ ಜೊತೆಗೂ ಕೂಡ ಅವರು ಬಾಂಧವ್ಯವನ್ನು ಸೆಟ್ ಮಾಡ್ಕೊಳ್ತಾ ಇದ್ರು. ಅಂದರೆ ಎಲ್ಲರಿಗೂ ಬೇಕಾಗಿರುವಂತಹ ವ್ಯಕ್ತಿತ್ವವನ್ನು ಅವರು ರೂಢಿಸಿಕೊಳ್ತಾ ಇದ್ರು ಅಂತ ಹೇಳಿ. ಅಂತಹ ವ್ಯಕ್ತಿತ್ವ ಇವತ್ತು ಯಕ್ಷಗಾನದಲ್ಲಿ ರಂಗದಲ್ಲಿ ಮರೆಯಾಗಿದೆ ಅನ್ನುವಂಥದ್ದು ಬಹಳ ಬೇಸರದ ವಿಚಾರ. ಅದು ಕೂಡ ಬಹುಶಃ ಯಾವುದು ತಪ್ಪೋ ಅಥವಾ ಯಾವುದು ಸರಿಯೋ ಗೊತ್ತಿಲ್ಲ. ಆದರೆ ಈ ವಿಧಿ ಅನ್ನುವಂತಹ ಸಹಾಯಬ ಇದನ್ನಲ್ಲ, ಸೊ ಅವನ ಮುಂದೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು ಅನ್ನುವಂಥದ್ದು. ಆದರೆ ಇನ್ನೊಂದು ಪ್ರಮುಖವಾದ ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಮಾಡಲೇಬೇಕು. ರವಿ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಅವರು ಮದುವೆ ಆಗಿರಲಿಲ್ಲ, ಅವಿವಾಹಿತರಾಗಿದ್ರು ಅಂತ ಹೇಳಿ. ಅಂದರೆ ಸಾಕಷ್ಟು ಬದುಕಿನ ಕನಸುಗಳನ್ನು ಕಟ್ಟಿಕೊಂಡಿದ್ರು ಸತೀಶ್ ಆಚಾರ್ಯ ಅವರು. ಅಂದರೆ ತಾನು ಒಬ್ಬ ಒಳ್ಳೆ ಭಾಗವತನಾಗಬೇಕು, ಮತ್ತಷ್ಟು ಮಗದಷ್ಟು ಖ್ಯಾತಿಯನ್ನು ಗಳಿಸಬೇಕು, ಆ ಬಳಿಕ ತನ್ನ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಇದ್ರು ಅನ್ಸುತ್ತೆ. ಕೆಲವೊಬ್ಬರ ಲೈಫ್ ಅಂತ ಹಂಗೆ ಇರುತ್ತಲ್ಲ, ಕೆಲವೊಬ್ರು ಕೇಳ್ತಾರೆ ನೋಡಿ, ಯಾಕೆ ಮಾರಾಯ ನಿಮ್ಮ ಮದುವೆ ಆಗಿಲ್ಲ, ಯಾಕೋ ಮದುವೆ ಮಕ್ಕಳಾಗಿಲ್ಲ ಅಂತ ಹೇಳ್ಕೊಂಡು. ಯಾಕಂದ್ರೆ ಅವರದ್ದೇ ಅವರದ್ದೊಂದು ರೀತಿಯ ಸಮಸ್ಯೆಗಳಿರ್ತವೆ, ಅವರದ್ದೇ ಒಂದು ಬದುಕು ಕಟ್ಟಿಕೊಳ್ಳುವಂತಹ ಒಂದು ಕನಸಿರುತ್ತೆ. ಸೊ ಆ ಕನಸನ್ನು ನನಸು ಮಾಡ್ತಾ ಹೋಗುವಂಥ ಸಂದರ್ಭ ಕೆಲವೊಂದು ಕಾರ್ಯಗಳು ಮನುಷ್ಯ ಜೀವನದಲ್ಲಿ ಆಗಬೇಕಾದಂಥದ್ದು, ಗೃಹಸ್ಥಾಶ್ರಮ ಆಗಿರ್ಬೋದು ಅಥವಾ ಇನ್ನೂ ಕೆಲವು ಕೆಲಸ ಕಾರ್ಯಗಳು ಆಗಿರ್ಬೋದು, ಅದು ತುಂಬ ಲೇಟ್ ಆಗ್ತಾನೆ ಇರ್ತವೆ. ಸೊ ಹಾಗಾಗಿ ಗೊತ್ತಿದೆ, ಈ ಮಂಗಳದೇವಿ ಮೇಳ ಕಳೆದ ಕೆಲವು ಸಮಯಗಳ ಹಿಂದೆ ಅದು ಇರಲಿಲ್ಲ, ಅಂದರೆ ಇತ್ತು, ಬಟ್ ಅದು ಮಧ್ಯದಲ್ಲಿ ಏನೋ ಒಂದು ಕಾರಣಕ್ಕೆ ಅದು ಅಲ್ಲೇ ಸ್ಟಾಪ್ ಆಗಿ ಈಗ ಮತ್ತೆ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ ನೋಡಿ. ಸೊ ನಮ್ಮ ವಾಹಿನಿಯಲ್ಲಿ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೇವೆ, ಅದು ಸತೀಶ್ ಆಚಾರ್ಯ ಅವರು ಹಾಡ್ತಾ ಇರುವಂತಹ ಭಾಗವತ ಒಂದು ತುಣುಕು ಅದು. ಸೊ ಭಾಗವತಿಕೆ ಅನ್ನುವಂಥದ್ದು ಕೂಡ ಹೇಳುವಂಥದ್ದು, ಯಕ್ಷಗಾನ ಕಲೆ ಮತ್ತೊಂದು ಪ್ರಮುಖವಾಗಿ ಹೇಳುವಂಥದ್ದು, ಎಲ್ಲರಿಗೂ ಕೂಡ ಒಲಿದು ಬರುವಂಥದ್ದಲ್ಲ. ಆದರೆ ಯಕ್ಷಮಾತೆ ಇವರ ಮೇಲೆ ತುಂಬ ಪ್ರೀತಿಯನ್ನ ಇಟ್ಟುಕೊಂಡಿದ್ಲು ಅನ್ಸುತ್ತೆ. ಬಹುಬೇಗ ತನ್ನ ಕಂದ ತನ್ನ ಮಡಿಲಿಗೆ ಬರಬೇಕು ಅನ್ನುವಂತಹ ಒಂದು ಆಸೆ ಇತ್ತು ಏನು ಕರೆಸಿಕೊಂಡಿದ್ದಾಳೆ. ಆದರೆ ಆಕೆ ಕರೆಸಿಕೊಂಡಂತಹ ಪರಿ ಇದೆಯಲ್ಲ, ನಿಜವಾಗ್ಲೂ ಕೂಡ ಯಾರೂ ಕೂಡ ಕ್ಷಮಿಸಲು ಆಗದಂತಹ ಒಂದು ಕರೆ ಅದು. ಯಕ್ಷಮಾತೆ ಅಪ್ಪಿಕೊಂಡಂತಹ ಕರೆ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಯಾರಿಗೂ ಕೂಡ ಕ್ಷಮಿಸಲು ಆಗದಂತಹದ್ದು. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಪಟ್ಲ ಸತೀಶ್ ಶೆಟ್ಟಿ ಅವರು ಸಂಪರ್ಕಕ್ಕೆ ಬಂದಿರ. ಸರ್ ನಮಸ್ತೆ.
ಸರ್, ಯಾರೂ ಕೂಡ ನಿರೀಕ್ಷೆ ಮಾಡಿದಂಥ ಸುದ್ದಿ ಇದು.
ನಮಸ್ತೆ ಸರ್.
ಸತೀಶ್ ಆಚಾರ್ಯ ಅವರು ನಿಧನರಾಗಿದ್ದಾರೆ. ಆಟವನ್ನು ಮುಗಿಸಿಕೊಂಡು ವಾಪಸ್ ಬರ್ತಾ ಇರುವಂಥ ಸಂದರ್ಭ. ತಾವು ಅವರ ಬಗ್ಗೆ ಏನು ಮಾಹಿತಿ ಇದೆ ಸರ್, ಏನು ಹಂಚ್ಕೊಳ್ತೀರಿ?
ನನಗೆ ಅವರು ಹಾಗೆ ಆಗಿದ್ದಾರೆ ಅಂತ ಮಾತ್ರ ಗೊತ್ತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ ನಾನು.
ಖಂಡಿತ ಖಂಡಿತ.
ಮತ್ತೆ ಕಟೀಲು ಮೇಳದಲ್ಲಿ ನಾನು 5ನೇ ಮೇಳದಲ್ಲಿರುವಾಗ ಕಟೀಲು ಮೇಳದಲ್ಲಿ ಇದ್ರು ಅವರು ತುಂಬಾ ಸಮಯ.
ಹಾ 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 ಹಾ.
ಆನಂತರ ಈಗ ಮಂಗಳದೇವಿ ಅಂತೇಳಿ ಕಾಣುತ್ತೆ ನನಗೆ ಗೊತ್ತಿಲ್ಲ.
ಹೌದೌದು, ಮಂಗಳದೇವಿ, ಹೌದು
ಹೌದು. ಆಮೇಲೆ ಅದೇ ಈ ನಿದ್ದೆ ಕೆಟ್ಟು ಹೋಗುವ ಪರಿಸ್ಥಿತಿಯಲ್ಲಿ ಹೀಗಾಗಿದೆ ಪಾಪ.
ನಿಜ.
ಹಗಲು ರಾತ್ರಿ ಕಲಾವಿದರುಗಳು ಈ ಒತ್ತಡವನ್ನು ತುಂಬಾ ತಗೊಳ್ತಾ ಇದ್ದಾರೆ.
ಹಾ,
ಒತ್ತಡ ತಗೊಂಡ್ರು ಪರವಾಗಿಲ್ಲ, ಅದಕ್ಕೆ ಸರಿಯಾದ ವ್ಯವಸ್ಥೆ ಇದ್ರೆ ಅದಾದ್ರೂ ಓಕೆ.
ಹೌದು.
ತಾವೇ ಡ್ರೈವಿಂಗ್ ಮಾಡಿಕೊಂಡು ಅದು ಕೂಡ ಬೈಕಲ್ಲಿ ಟೂ ವೀಲರ್ಗಳಲ್ಲೆಲ್ಲ ಹೋಗುದು ತುಂಬಾ ರಿಸ್ಕ್ ಆಗುತ್ತೆ.
ಹ್ಮ್, ನಿಜ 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 ನಿಜ.
ನಾನು ಕಳೆದ ಸಲ ಕೂಡ ಅದನ್ನು ಹೇಳಿದ್ದೆ. ತುಂಬಾ ನೋವಿನ ಸಂಗತಿ, ಏನು ಹೇಳ್ಬೋದು ಹೇಳಿ.
ಹೌದು. ಅಂದ್ರೆ ಒಂದು ಬೇಸರದ ವಿಚಾರ ಅಂತ ಹೇಳಿದ್ರೆ ಸರ್, ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಇನ್ನೇನು ಮನೆಗೆ ತಲುಪ್ಲಿಕ್ಕೆ ಒಂದು 5 ನಿಮಿಷ ಇದ್ದದಷ್ಟೇ ಅದು.
ಹೌದು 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 ಹೌದು.
ಸೊ ಆ ಕುಟುಂಬ
ನನ್ಗೆ ಗೊತ್ತಿಲ್ಲ ಅವರ ಫ್ಯಾಮಿಲಿಯ ವಿಚಾರ. ಅವರ ಅಣ್ಣ ಫೋನ್ ಮಾಡಿದ್ರು ಆಗ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರೆ ಹೀಗೆ ಹೀಗೆ ನನಗೆ ಅವರ ಅಣ್ಣ ಹೇಳುವಾಗ್ಲೇ ಗೊತ್ತಾಗ್ತು ಹೀಗೆ ಆಯ್ತು.
ಹಾ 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 ಹಾ. ಅವಿವಾಹಿತರು ಬೇರೆ ಸರ್ ಅವರು.
ಅದೇ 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 ಅದೇ.
ಹ್ಮ್ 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 ಹ್ಮ್. ಈಗ ಒಂದು
ಅಲ್ಲ, ಅದು ಆ ಲೆಕ್ಕದಲ್ಲಿ ಒಂದು ಲೆಕ್ಕದಲ್ಲಿ ಒಳ್ಳೇದಾಯ್ತು.
ಹಾ
ಅವಿವಾಹಿತರು ಎನ್ನುವುದು ಒಂದು ನೆಮ್ಮದಿಯ ಸಂಗತಿ.
ಹೌದು, ಯಾಕಂತ ಹೇಳಿದ್ರೆ ಈಗ ಅವರ ಮಕ್ಕಳು ಹೆಂಡತಿ ಇರ್ತಾ ಇದ್ರೆ ಪಾಪ ಈಗ ಅವರ ದಿಕ್ಕು ದೆಸೆ ಇಲ್ಲದಂತ ಪರಿಸ್ಥಿತಿ.
ಇಲ್ಲದ್ರೆ ಹೌದಪ್ಪ, ದಿಕ್ಕು ದೆಸೆ ಇಲ್ಲದ ಪರಿಸ್ಥಿತಿ ಅಲ್ಲ ಅದು ಒಂದು.
ಹೌದು. ಸೊ ಈಗ
ಏನಿದ್ರು ಕೂಡ ತಂದೆ ತಾಯಿಗಳಿಗೆ, ಆ ಮನೆಯವರಿಗೆ ಅದನ್ನು ಹೇಗೆ ಅದನ್ನು ಆ ದುಃಖವನ್ನು ಭರಿಸ್ತಾರೆ ನನಗೆ ಅರ್ಥವೇ ಆಗ್ತಾ ಇಲ್ಲ.
ಸರಿ ಸರಿ, ಹೌದು ಹೌದು. ಮತ್ತೊಂದಂತ ಹೇಳಿದ್ರೆ ಸರ್, ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟು ಉತ್ತಮ ಮಟ್ಟದ್ದು ಅಲ್ಲ ಅನ್ನುವಂಥ ಮಾಹಿತಿ ಇದೆ ಸರ್.
ಯಾರ್ದು ಉತ್ತಮ ಮಟ್ಟಿದ್ದು ಸರ್ ಹೇಳಿ? ಯಕ್ಷಗಾನ ಕಲಾವಿದ ಆರ್ಥಿಕ ಪರಿಸ್ಥಿತಿ ಯಾರ್ದು ಉತ್ತಮವಾಗಿದೆ?
ಎಸ್.
ಆ ಕಷ್ಟವನ್ನು ಯಾರಲ್ಲಿ ಹೇಳ್ಬೋದು ಹೇಳಿ? ಯಾರು ಹೇಳಿದ್ರು ಅದನ್ನು ಕೇಳುವಂತಹ ಪರಿಸ್ಥಿತಿಯಲ್ಲೂ ಇಲ್ಲ, ಅದಕ್ಕೆ ವ್ಯವಸ್ಥೆ ಮಾಡುವ ಪರಿಸ್ಥಿತಿಯಲ್ಲೂ ಇಲ್ಲ, ಯಾವ ಸರ್ಕಾರವೂ ಇಲ್ಲ, ಯಾವ.
ಹಾಂ ಹಾಂ. ನಿಜ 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 ನಿಜ.
ಅದಕ್ಕೋಸ್ಕರ ಅನೇಕ ಕೆಲವು ದಾನಿಗಳು ಮಾತ್ರ ಅದಕ್ಕೆ ಮುಂದೆ ಬಂದು ನಮ್ಮಂತವರಿಗೆ ಬೆನ್ನೆಲುಬಾಗಿ ನಿಂತ ಕಾರಣ ಸ್ವಲ್ಪ ಮಟ್ಟಿಗಾದ್ರೂ ನಮಗೆ ಸಹಾಯ ಮಾಡ್ಲಿಕ್ಕೆ, ಇಂತಹ ವಿಚಾರಗಳಿಗೆ ಸಹಾಯ ಮಾಡ್ಲಿಕ್ಕೆ ಆಗುತ್ತೆ ನೋಡಿ.
ಹೌದು, ನಿಜ ನಿಜ.
ಅದು ಬಹಳ ನೆಮ್ಮದಿಯ ವಿಷಯ. ನಮ್ಮ ಬರೋಡ ಶಶಿಧರ ಶೆಟ್ಟರಾಗ್ಲಿ, ಕನ್ಯಾನ ಸದಾಶಿವ ಶೆಟ್ಟರು, ಪ್ರಕಾಶ್ ಶೆಟ್ಟರು, ಇಂತಹ ವ್ಯಕ್ತಿಗಳು ನಮಗೆ ಒಂದು ಬೆನ್ನೆಲುಬಾಗಿ ನಿಂತ ಕಾರಣ ನಮಗೆ ಫೌಂಡೇಶನ್ ಮುಖಾಂತರ ಆದ್ರೂ ಆ ಕಲಾವಿದಗಳಿಗೆ ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಆಗುತ್ತೆ ಅಷ್ಟೇ.
ಸತ್ಯ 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 ಸತ್ಯ. ನಿಜ. ಸತ್ಯ ಸರ್, ಸತ್ಯ ಸತ್ಯ ಸರ್. ಒಂದಂತೂ ಸತ್ಯ ಸರ್, ನಮ್ಮ uplus ವಾಹಿನಿ ಮುಖಾಂತರ ಪಟ್ಲಾ ಫೌಂಡೇಶನ್ ಅನ್ನ ಖಂಡಿತವಾಗ್ಲೂ ನಾವು ಎಷ್ಟು thanks ಹೇಳಿದ್ರು ಸಾಕಾಗುದಿಲ್ಲ. ಯಾಕಂತ ಹೇಳಿದ್ರೆ ಕಲಾವಿದರ ಬಾಳಲ್ಲಿ ಬೆಳಕಾಗಿರುವಂಥದ್ದು ಪಟ್ಲಾ ಫೌಂಡೇಶನ್. ಸೊ ಇವತ್ತಿಗೂ ಕೂಡ ಕಲಾವಿದರ ನೋವು ಅಂತ ಹೇಳಿದ್ರೆ ನಾನಿದ್ದೇನೆ ಅನ್ನುವಂಥ ಧೈರ್ಯವನ್ನ ತುಂಬುತ್ತೆ ಸರ್. ನಿಜವಾಗ್ಲೂ ಧನ್ಯವಾದ ನಮ್ಮ uplus ವಾಹಿನಿ ಕಡೆಯಿಂದ.
Thank you, thank you sir. ಮತ್ತೆ ಅವನ ಇನ್ಶೂರೆನ್ಸ್ ಮಾಡಿರ್ಬೇಕು, ಮೋಸ್ಟ್ಲಿ 90% ಕೂಡ ಮಾಡಿರ್ಬೇಕು ಅವರ ಅಣ್ಣ ಹೇಳಿದ ಹಾಗೆ.
ಹಾಂ, ಓಕೆ.
ಮಾಡಿದ್ರೆ ಅವರಿಗೆ ಒಂದು ಅವರ ಕುಟುಂಬಕ್ಕೆ ಒಂದು 10 ಲಕ್ಷ ರೂಪಾಯಿ ಮೊತ್ತ ನಮ್ಮ ಇದರಿಂದ ಸಿಕ್ಕುತ್ತೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್. ಸರ್, ಈಗ ಮತ್ತೊಂದು ಹೇಳುವಂಥದ್ದು, ಈಗ ಪಟ್ಲ ಫೌಂಡೇಶನ್ ಆಗಿರ್ಬೋದು, ಮತ್ತೊಂದು ಕೆಲವು ಸಂಸ್ಥೆಗಳಾಗಿರ್ಬೋದು, ಯಕ್ಷಗಾನ ರಂಗದ ಸೇವಾಕರ್ತರಿಗೆ ಅಂದರೆ ಈ ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ ಅವರಿಗೆ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಈಗ ಸರ್ಕಾರ ಕೂಡ ಇದರ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಕಲೆಯನ್ನು ಉಳಿಸುವಂಥದ್ದು, ಕಲಾವಿದರಿಗೆ ಗೌರವ ಕೊಡುವಂಥದ್ದು, ಅವರ ದುರಂತ ಸಮಯದಲ್ಲಿ ಏನಾದ್ರು ಸಹಾಯವನ್ನು ಮಾಡುವಂಥದ್ದು ಯಾಕೆ ಆಗ್ತಾ ಇಲ್ಲ ಸರ್?
ಯಾಕೆ ಅಂತ ಹೇಳಿ ಸರ್, ನನ್ಗೆ ಗೊತ್ತಿಲ್ಲ.
ಹಾಂ
ನಿನ್ನೆ ಒಂದು ಪೇಪರ್ ಕಟಿಂಗ್ಸ್ ಬಂದಿತ್ತು ನನಗೆ, ಒಂದು ಸಾಹಿತ್ಯ ಇದರದ್ದೊಂದು, ಅದರಲ್ಲಿ ಒಂದು 60 ಕೋಟಿ ಏನ ಇದರಲ್ಲಿ ಕರ್ನಾಟಕ ಸಂಸ್ಕೃತಿ ಇಲಾಖೆಯಲ್ಲಿ, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಗೌರ್ಮೆಂಟ್ ಇದ್ದು ಇತ್ತು.
ಹಾಂ ಹ್ಮ್ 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 ಹ್ಮ್
ಅದನ್ನು ಬಳಸಲಿಕ್ಕೆ ಆಗದೆ ಅದು ಹಿಂದೆ ಹೋಗಿದೆ ಅಂತೆ. ಈಗ ಮಾರ್ಚ್ 31 ಇವತ್ತು ಲಾಸ್ಟ್ ಡೇಟ್.
ಓಕೆ, ಖಂಡಿತ.
ಯಾವುದಕ್ಕೂ ಕೊಡದೆ, ಯಕ್ಷಗಾನಕ್ಕಂತೂ 1 ರೂಪಾಯಿ ಕೊಟ್ಟು ಕೊಡಲ್ಲ ಅವರು.
ಹ್ಮ್ ಹ್ಮ್ ಹೌದು ಹೌದು.
ಅದು ಬಳಸದೆ ಅದು ಹಿಂದೆ ಹೋಗಿ ಇನ್ನು ಯಾವುದಕ್ಕಾದ್ರೂ ಬೇರೆ ಉಚಿತಗಳಿಗೆ ಬೇರೆ ಯಾವುದಕ್ಕೂ ಹೋಗುತ್ತೆ.
ಹ್ಮ್
ಅಂದ್ರೆ ಕನ್ನಡ ಮತ್ತೆ ನಮ್ಮ ಸಂಸ್ಕೃತಿಗೆ ಎಷ್ಟು ಈ ಸರ್ಕಾರಗಳು ಅಥವಾ ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ಹೇಳೋಣ, ಈ ಮಂತ್ರಿ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರುಗಳು ಅಥವಾ ಅದಕ್ಕೆ ಸಂಬಂಧ ನನ್ಗೆ ಗೊತ್ತಿಲ್ಲ ಅದರ ಬಗ್ಗೆ, ಅದರ ಅಧಿಕಾರಿಗಳು ಎಷ್ಟು ಮುತುವರ್ಜಿ ವಹಿಸಿದ್ದಾರೆ ಎನ್ನುವುದು ಇದನ್ನು ನೋಡಿ ನಾವು ಮರಿಬೇಕು.
ಹ್ಮ್ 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 ಸರಿ, ಸತ್ಯ. ಹೌದು ಹೌದು, ನಿಜ ನಿಜ ನಿಜ.
ಅದೇ ಸರ್ಕಾರ ಕೊಟ್ಟ ದುಡ್ಡನ್ನು ಕೂಡ, ಅದಕ್ಕೆ ಕಾಯ್ದಿರಿಸಿದ ದುಡ್ಡನ್ನು ಕೂಡ ಒಂದು ಒಳ್ಳೆಯ ಕೆಲಸಗಳಿಗೆ ಬಳಕೆ ಮಾಡಲಿಕ್ಕೆ ಸಾಧ್ಯತೆ ಆಗದ ಅಧಿಕಾರಿಗಳು ಇದ್ರೆಷ್ಟು ಸತ್ರೆಷ್ಟು.
ಯಾಕಂತೇಳಿ ಹಾಂ, ಸತ್ಯ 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 ಸತ್ಯ.
60 ಕೋಟಿ ಏನ ಹಿಂದೆ ಹೋಗಿದೆ ಅಂದ್ರೆ ನನಗೆ ನಿನ್ನೆ ಬಂದ ಮಾಹಿತಿ, ನಿನ್ನೆ ಪೇಪರ್ ಕಟ್ಟಿಂಗ್ಸ್ ಒಂದು ಬಂತು.
ಹ್ಮ್ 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 ಹ್ಮ್
ಅದು ಎಷ್ಟು ಸತ್ಯವಂತಲೇ ಗೊತ್ತಿಲ್ಲ, ನಾನು ಅದು ಈಗ ಹಂಚ್ಕೊಂಡೆ ಅಷ್ಟೇ.
ನಿಜ ನಿಜ ನಿಜ.
ಇಂಥ ಕಲಾವಿದರಿಗೆ ನೋಡಿ, ಇದೇ ವೃತ್ತಿಯನ್ನಾಗಿ ಸ್ವೀಕರಿಸಿದ, ನಮ್ಮ ಸಂಸ್ಕೃತಿಯನ್ನು ಎಲ್ಲೆಡೆ ಬಿತ್ತರಿಸುವ ಇಂತಹ ಬಡ ಕಲಾವಿದರಿಗೆ ಏನಾದ್ರು ಒಂದು ಕೊಟ್ಟರೆ ಎಲ್ಲಿ ಏನಾಗುತ್ತೆ ಅವರಿಗೆ?
ಹೌದು, ಸತ್ಯ ಸತ್ಯ ಸರ್, ಸತ್ಯ. ಯಾಕಂತ ಹೌದು ಹೌದು ಹೌದು, ನಿಜ ಸರ್.
ನಾವು ಎಷ್ಟು ಒತ್ತಾಡ್ಬೋದು ಹೇಳಿದ್ರೆ ಹಿಂದೆ.
ಯಾಕಂತ ಹೇಳಿದ್ರೆ ಈಗ ಇಂತಹ ದುರಂತ ಆದ ಸಂದರ್ಭ ಆ ಕುಟುಂಬಕ್ಕೆ ಯಾರೂ ಇಲ್ಲ ಅಂತ ಹೇಳಿದ್ರೆ ಅಂತಹ ಯೋಜನೆಗಳು ಎಷ್ಟು ಉಪಯೋಗಕ್ಕೆ ಬರ್ತಾವಲ್ವಾ ಸರ್?
ಅಲ್ಲ, ಅದಕ್ಕೊಂದು ಭದ್ರತೆ, ಇಂಥ ವಿಚಾರಗಳಲ್ಲಿ ಏನಾದ್ರೂ ಒಂದು ಭದ್ರತೆ ಕಲಾವಿದರಿಗೆ ಕೊಟ್ಟ ಕೂಡಲೇ ಅವರು ಒಂದು ಹುಮ್ಮಸ್ಸು ಬರುತ್ತೆ.
ಹ್ಮ್
ಮತ್ತೆ ಆಗುದೇ ಇಲ್ಲ ಅಂತ ಹೇಳಲ್ಲ, ಆದಾಗಾದ್ರೂ ಒಂದು ನೆಮ್ಮದಿ ಇರುತ್ತಲ್ಲ, ನನ್ನ ಕಲಾವಿದ, ನನ್ನ ಮಗ ಅಥವಾ ನನ್ನ ಗಂಡ ಯಕ್ಷಗಾನದಲ್ಲಿ ಇದ್ದ ಕಾರಣ ನನಗೆ ಒಂದು ಏನಾದ್ರೂ ಒಂದು ದಾರಿ ಆಯ್ತು ಎನ್ನುವ ಮಟ್ಟಿಗಾದ್ರೂ ಅವರು ಬೆಳೀತಾರಲ್ಲ, ಒಂದು ಅವರ ಕುಟುಂಬ ಆದ್ರೂ ಒಂದು ಸಮಾಧಾನ ಪಡ್ತದಲ್ಲ.
ಹೌದು ಹೌದು, ನಿಜ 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 ನಿಜ. ಸೊ ಸರ್ಕಾರ ಕೂಡ ಈ ವಿಚಾರದ ಬಗ್ಗೆ ಸ್ಪಷ್ಟ ಇದನ್ನು ತೆಗೆದುಕೊಳ್ಬೇಕು, ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಕಲಾವಿದರ ಬಾಳಲ್ಲಿ ಬೆಳಕಾಗುವಂತ ಕೆಲಸವನ್ನು ಮಾಡಬೇಕಾಗುತ್ತೆ ಸರ್ಕಾರ, ಮಂತ್ರಿಗಳು ಕೂಡ.
ಖಂಡಿತ ಮಾಡ್ಬೇಕು ಅಂತ ನಮ್ಮ ಒಂದು ಒಕ್ಕರಲಿನ ಪ್ರಾರ್ಥನೆ ಸರ್ಕಾರದವರ ಹತ್ರ.
ಓಕೆ ಸರ್, ಈಗ ನಾನು ಮತ್ತೊಂದು ವಿಚಾರ, ಪಟ್ಲ ಫೌಂಡೇಶನ್ ಅನ್ನುವಂಥದ್ದು ಬಹಳಷ್ಟು ಕಲಾವಿದರ ಜೀವನದಲ್ಲಿ ಒಂದು ಒಳ್ಳೆಯ ಬೆಳಕನ್ನು ತೋರಿಸಿದೆ. ಒಂದು ವೇಳೆ ಈ ಕುಟುಂಬಕ್ಕೆ ಏನಾದರೂ ಸಹಾಯಗಳು ಬೇಕು ಅಂತ ಹೇಳಿದ್ರೆ ಪಟ್ಲ ಫೌಂಡೇಶನ್ ಯಾವ ರೀತಿ ನೆರವನ್ನು ನೀಡುತ್ತೆ ಅಂತೇಳಿ?
ನೋಡಿ, ಅದೇ ಈಗ ಅವರಿಗೆ ಇನ್ಶೂರೆನ್ಸ್ ಮಾಡಿದ್ದೇ ಪಟ್ಲ ಫೌಂಡೇಶನ್ ಅಲ್ಲ.
ಹೌದು,
ಈಗ ಕಲಾವಿದರಿಗೆ ಅಂತ ಕಷ್ಟಗಳು ಬಂದ ಕೂಡಲೇ ಇಂಥ ಅದಕ್ಕೆ ಇನ್ಶೂರೆನ್ಸ್ ಮಾಡಿದ್ದೆ, ಪ್ರಪ್ರಥಮವಾಗಿ ಮಾಡಿದ್ದೆ ಪಟ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೆ ಪಟ್ಲ ಫೌಂಡೇಶನ್.
ಸತ್ಯ, ನಿಜ ಸರ್, ನಿಜ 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 ನಿಜ.
ಯಾವ ಸಂಸ್ಥೆಯೂ ಮಾಡಿಲ್ಲ
ಹೌದು ಹೌದು
ಒಂದು ಭದ್ರತೆಯ ನಿಟ್ಟಿನಲ್ಲಿ. ಆಮೇಲೆ ಕೆಲವು ಸಣ್ಣ ಸಣ್ಣ ಸಂಸ್ಥೆಗಳು ಕೆಲವು ಕಡೆ ಸ್ಟಾರ್ಟ್ ಮಾಡಿದ್ದೇವೆ ಅಷ್ಟೇ ಹೊರತು ಅದಕ್ಕೆ ನೋಡಿ, ಈಗ ಇಂಥದ್ದಾದ್ರೂ ಕೂಡ ಅವರ ಕುಟುಂಬಕ್ಕೆ ಒಂದು 10 ಲಕ್ಷದ ಮೊತ್ತ ಸಿಗುತ್ತೆ.
ಹೌದು ಹೌದು ಹೌದು
ಮೊನ್ನೆ ಕಟೀಲು ಮೇಳದ ಆನಂದ ಕಟೀಲು ಅಂತ ಹೇಳ್ತಿರೋದು, ಅವರ ಕುಟುಂಬಕ್ಕೂ ಒಂದು 10 ಲಕ್ಷ ಸಿಕ್ಕುತ್ತೆ.
ನಿಜ, ಹೌದು, ಎಸ್.
ಇಂಥದ್ದೆಲ್ಲ ನಮ್ಮಿಂದ ಮಾಡ್ಲಿ, ಮತ್ತೆ ಕೈಯಿಂದ ಅಥವಾ ಬಾಕಿ ಮಾಡಿ ನಾವು ಎಷ್ಟು ಕೊಡ್ಬೋದು, ಎಷ್ಟು ಜನರಿಗೆ ಕೊಡ್ಬೋದು.
ಇಲ್ಲ, ಒಂದಂತೂ ಸತ್ಯ ಸರ್, ತಾವು ಒಳ್ಳೆಯ ಒಂದು ಯೋಜನೆಯನ್ನ ಇಟ್ಕೊಂಡು ಮಾಡಿದ್ದೀರಿ. ಆ್ಯಂಡ್ ಜೊತೆಗೆ ತಾವು ಸ್ಮರಿಸಿಕೊಂಡ್ರಿ ಸರ್. ಆ ದೊಡ್ಡ ಗುಣ ಯಾರಿಗಿರುತ್ತೆ ಹೇಳಿ? ಈಗ ದಾನಿಗಳು ಸಹಾಯ ಮಾಡ್ತಾರೆ, ಹೌದು, ಯಾರಾದ್ರೂ ಹೇಳ್ಕೊಳ್ತಾರ? ಇಲ್ಲ, ಬಟ್ ನೀವು ಹೇಳ್ಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮ ದೊಡ್ಡ ಗುಣ ಅಂತ ನಾನು ಅನ್ಕೋತೀನಿ sir.
Thank you, thank you sir, thank you, thank you.
sir ಖಂಡಿತ ಸರ್, ನಿಮ್ಮಂಥವರ ಅವಶ್ಯಕತೆ ಖಂಡಿತವಾಗ್ಲೂ ಕಲಾವಿದರಿಗೆ ಇದೆ. ಧನ್ಯವಾದಗಳು ಸರ್ uplus ಜೊತೆಗೆ ಮಾತನಾಡಿದ್ದಕ್ಕೆ.
Thank you so much, thank you so much.
S S S, ನಮ್ಮ ಜೊತೆಗೆ ಪಟ್ಲ ಭಾಗವತರಾದಂಥ ಪಟ್ಲ ಸತೀಶ್ ಶೆಟ್ಟಿ ಅವರು ಮಾತನಾಡ್ತಾ ಇದ್ರು. ಆ್ಯಂಡ್ ವಾಸ್ತವ ಪರಿಸ್ಥಿತಿಯ ಬಗ್ಗೆ ಪಟ್ಲ ಸತೀಶ್ ಶೆಟ್ಟಿ ಅವರು ಬಹಳ ಚೆನ್ನಾಗಿಯೇ ವಿವರಿಸ್ತಾರೆ. ನಿದ್ದೆಗೆಟ್ಟಂತಹ ಪರಿಸ್ಥಿತಿಯಲ್ಲಿ ಬೈಕನ್ನು ಒಬ್ಬನೇ ಚಾಲನೆ ಮಾಡ್ಕೊಂಡು ಬರುವಂಥದ್ದು, ಅದು ಅವರ ಅಂದರೆ ನಿದ್ದೆ ಕಣ್ಣಲ್ಲಿರ್ತಾರೆ, ನಿದ್ದೆ ಮಂಪರ ಆವರಿಸುತ್ತೆ. ಸೊ ಆ ಸಂದರ್ಭದಲ್ಲಿ ಯಾರಿಗೆ ಯಾರು ಡಿಕ್ಕಿ ಹೊಡೆದು, ಯಾರ್ದು ತಪ್ಪು ಅಥವಾ ಇನ್ನೇನಾಯಿತು ಗೊತ್ತಿಲ್ಲ, ಏನು ಹೇಳೋಣ ಅಂತಂದೇ ಪಟ್ಲ ಸತೀಶ್ ಶೆಟ್ಟಿ ಅವರು ಹೇಳ್ತಾ ಇರುವಂಥದ್ದು. ಕಲಾವಿದನ ಅದನ್ನು ತಪ್ಪು ಅಂತ ಹೇಳೋ, ನಿದ್ದೆ ಕಣ್ಣಲ್ಲಿ ಬರುವಂಥ ತಪ್ಪು ಅಂತ ಹೇಳೋ, ಅಥವಾ ಆತ ವೃತ್ತಿಗೆ ಹೋಗುವಂಥ ತಪ್ಪು, ಅದು ಹೇಳಿಕ್ಕಾಗಲ್ಲ. ಆತನ ಜೀವನ ನಡಿಬೇಕು ಅಂತ ಹೇಳಿದ್ರೆ ಉದ್ಯೋಗ ಹೋಗಲೇಬೇಕು. ಅದೇ ಪಟ್ಲ ಸತೀಶ್ ಶೆಟ್ಟಿ ಅವರು ಹೇಳ್ತಾ ಇದ್ರು. ಈ ನಿದ್ದೆ ಮಂಪದಲ್ಲಿ ಬರ್ತಂಥ ಸಂದರ್ಭ ಆಗಿರುವಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಪಟ್ಲ ಸತೀಶ್ ಶೆಟ್ಟಿ ಅವರು ಹೇಳ್ತಾ ಇದ್ರು ಏನು ಅಂತ ಹೇಳಿದ್ರೆ, ಇವರು ಕಟೀಲು ಮೇಳದಲ್ಲಿ ಕೂಡ ಇದ್ರು. ಯಾವಾಗ ಪಟ್ಲ ಸತೀಶ್ ಅವರು ಕಟೀಲು ಮೇಳದಲ್ಲಿ ಭಾಗವತಿಕೆಯನ್ನು ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಇವರು ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಜೊತೆಗೆ ಇಲ್ಲಿ ಮತ್ತೊಂದು ಪ್ರಮುಖವಾಗಿ ನಾವು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇವೆ. ಕರೆಗಳು ಬರ್ತಾ ಇರುವೆ ಅಂತ ಅನಿಸ್ತಾ ಇದೆ, ಯಾಕಂತ ಹೇಳಿದ್ರೆ ಮಾತನಾಡೋದಕ್ಕೆ. ಆದರೆ ಪಟ್ಲ ಸತೀಶ್ ಶೆಟ್ಟಿ ಅವರ ನಾವು ಒಂದು ಮಾತನ್ನ ಗೌರವ ಕೊಡಲೇಬೇಕು. ಯಾಕಂತ ಹೇಳಿದ್ರೆ ಪಟ್ಲ ಫೌಂಡೇಶನ್, ಯಾಕಂತ ಹೇಳಿದ್ರೆ ಪಟ್ಲ ಫೌಂಡೇಶನ್ ಅನ್ನುವಂಥದ್ದು ಈ ಸಮಾಜಮುಖಿ ಅಂದ್ರೆ ಯಕ್ಷಗಾನ ಕಾರ್ಯದ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಲ್ಲದೆ ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ಕಲಾವಿದರ ಬದುಕು ಅನ್ನುವಂಥದ್ದು ಬರಡಾಗ್ತಾ ಇತ್ತು. ಜೊತೆಗೆ ಸರ್ಕಾರಗಳು ಕೂಡ ಏನ್ ಮಾಡ್ತಾ ಇದೆ ಅನ್ನುವಂಥ ಯೋಚನೆ ಇಲ್ಲಿ. ಯಾಕಂತ ಹೇಳಿದ್ರೆ ಕಲಾವಿದರ ಬದುಕಿನ ಬಗ್ಗೆ ಚಿಂತೆಯನ್ನ ಮಾಡಬೇಕು. ಕಲಾವಿದರು ಏನಾದರೂ ಅದು ನೋಡಿ, ಈಗ ಇಂತಹ ಘಟನೆ ಆಯಿತು, ಇಂತಹ ಘಟನೆ ಆದಂಥ ಸಂದರ್ಭ ಇದೆಯಲ್ಲ, ಈ ಸಂದರ್ಭ ಯಾರಿದ್ದಾರೆ? ಜೊತೆಗಿಲ್ಲಿ ಪಟ್ಲ ಫೌಂಡೇಶನ್ ಒಂದು ಏನು ವಿಮೆ ಥರ ಒಂದು ಮಾಡಿದ್ರಲ್ಲಿ ಅದು ಇವತ್ತು ಸಿಗುತ್ತೆ ಅವರಿಗೆ, ಕೆಲವು ದಿನಗಳ ನಂತರ ಸಿಗುತ್ತೆ, ಅದು ಆ ಕುಟುಂಬಕ್ಕೆ ಆಧಾರ ಆಗುತ್ತೆ. ಅವಿವಾಹಿತರಾಗಿದ್ರು ಸತೀಶ್ ಆಚಾರ್ಯ ಅವರು. ಈ ಸಂದರ್ಭದಲ್ಲಿ ಕಲಾವಿದರಿಗೆ ಏನು ಇರ್ತಾ ಇದೆ, ಪಾಪ ದಿನ ದುಡ್ದಂಥ ಹಣವನ್ನು ಅವರು ತರ್ತಾ ಇದ್ರು, ಅದು ಖಾಲಿ ಆಗ್ತಾ ಇತ್ತು.
ಮತ್ತೆ ಮುಂದೆ ಏನು ಅಂತ ಕುಟುಂಬ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಏನು ಅಂತೇಳಿ. ಈಗ ನೋಡಿ, ಆ ಪಟ್ಲ ಫೌಂಡೇಶನ್ ವಿಮೆಯನ್ನ ಮಾಡಿದಂಥ ಕಾರಣಕ್ಕೆ ಇವಾಗ ಆ ಕುಟುಂಬಕ್ಕೆ ತಕ್ಕ ಮಟ್ಟಿಗೆ ನೋವಿದೆ, ಅದನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಅವರ ಕೆಲಸ ಕಾರ್ಯಗಳನ್ನು ಮುಗಿಸದೇ ಇರುವುದಕ್ಕೂ ಆಗೋದಿಲ್ಲ. ಆ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಿದ ನಂತರ ಮುಂದೇನು ಅಂತ ಹೇಳುವಂಥ ಸಂದರ್ಭ ಅಲ್ಲಿ ಪಟ್ಲ ಫೌಂಡೇಶನ್ ತುಂಬಾ ಒಳ್ಳೆಯ ಕೆಲಸವನ್ನ ಮಾಡಿದೆ, ಕಲಾವಿದರ ಜೀವನಕ್ಕೆ ಭದ್ರತೆಯನ್ನು ಹಾಕಿಕೊಟ್ಟಿರುವಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಪಟ್ಲ ಸತೀಶ್ ಅವರ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಏನಂತ ಹೇಳಿದ್ರೆ, ಈಗ ಕೆಲವೊಬ್ರು ಇರ್ತಾರೆ, ಸಹಾಯ ಮಾಡಿದಂಥವ್ರನ್ನ ಮರಿತಾರೆ, ತಾವೇ ಮಾಡಿದ್ವು ಅಂತ ಹೇಳಿ ಕೊಚ್ಕೊಳ್ತಾರೆ. ಬಟ್ ಪಟ್ಲ ಫೌಂಡೇಶನ್ ಇದೆಯಲ್ಲ, ಎಸ್, ನಿಜವಾಗ್ಲೂ ಬರೋಡ ಸದಾಶಿವ ಶೆಟ್ಟಿ ಇರ್ಬೋದು, ಕನ್ಯಾನ ಸದಾಶಿವ ಶೆಟ್ಟಿ ಆಗಿರ್ಬೋದು, ಸದಾಶಿವ ಶೆಟ್ಟಿ ಅವರನ್ನಾಗಿರ್ಬೋದು ಸ್ಮರಿಸಿಕೊಂಡ್ರು ಅಂತ ಹೇಳಿದ್ರೆ ದೊಡ್ಡ ಗುಣ ಅದು. ಅವರಂತಹ ಮನಸ್ಥಿತಿ ಇವರ ಯಕ್ಷಗಾನ ಕಲಾವಿದರಿಗಾಗಿ ತುಡಿಯೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದು ಪಟ್ಲ ಸತೀಶ್ ಶೆಟ್ಟಿ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ಪಟ್ಲ ಫೌಂಡೇಶನ್ ಬಗ್ಗೆ ಮಾತನಾಡೋದಕ್ಕೆ. ಇವತ್ತು ಆ ಕುಟುಂಬಕ್ಕೆ ಒಂದೆಲ್ಲಾದ್ರೂ ಒಂದು ಕಡೆಯಿಂದ ನೆಮ್ಮದಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಪಟ್ಲ ಫೌಂಡೇಶನ್ ಇಂದ. ಅಂಡ್ ಅಣ್ಣ ಕೂಡ ಅವರನ್ನ, ಅಂದ್ರೆ ಸತೀಶ್ ಆಚಾರ್ಯ ಅವರ ಅಣ್ಣ ಸಂಪರ್ಕವನ್ನ ಮಾಡಿದ್ರು ಅಂತೇಳಿ ಪಟ್ಲ ಸತೀಶ್ ಶೆಟ್ಟಿ ಅವರು ಹೇಳ್ತಾ ಇದ್ರು. ಹಾಗಾಗಿ ಹೇಳುವಂಥದ್ದು ಮತ್ತೊಂದು ಪ್ರಮುಖವಾಗಿ ಹೇಳ್ತೇವೆ ಈ ಕಾರ್ಯಕ್ರಮದ ಮುಖಾಂತರ ಹೇಳುವಂಥದ್ದು, ಪದೇ ಪದೇ ಯಕ್ಷಗಾನ ಕಲಾವಿದರ ಈ ದುರಂತ ಸಾವುಗಳನ್ನು ನೋಡಿ ನೋಡಿ ನಿಜವಾಗ್ಲೂ ಬೇಸರ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಜಾಗೃತಿನ ವಹಿಸ್ಕೊಳ್ಳಿ, ಬರುವಂಥ ಸಂದರ್ಭ ನಿದ್ದೆ ಕಣ್ಣಲ್ಲಿ ಯಾವತ್ತೂ ಕೂಡ ಬರಬೇಡಿ, ಬಂದರೂ ಕೂಡ ಜಾಗರೂಕರಾಗಿರಿ. ಹಾಗೆ ನಿದ್ದೆ ಬರುತ್ತೆ ಅಂತೇಳಿ ಬರುವ ವಾಪಸ್ ಸಂದರ್ಭ ವಾಹನ ಇನ್ನೇನು ಬೇರೆ ವ್ಯವಸ್ಥೆಗಳಿದೆ ಹಾಗೆ ಮಾಡ್ಕೊಂಡ್ ಬನ್ನಿ. ಜೊತೆಗೆ ಕೆಲವೊಂದು ಕಾರ್ಯಕ್ರಮಗಳನ್ನು ವಹಿಸಿಕೊಳ್ಳುವಂಥದ್ದು, 3-4 ಕಾರ್ಯಕ್ರಮಗಳನ್ನು ವಹಿಸಿಕೊಳ್ಳುವಂಥದ್ದು, ಕಾರ್ಯಕ್ರಮವನ್ನು ಮುಗಿಸಿ ಕೆಲವೊಬ್ಬರು ವಿದ್ಯಾರ್ಥಿಗಳು ಮತ್ತೆ ಕಾಲೇಜಿಗೆ ಹೋಗುವಂಥ ಬೈಕ್ನಲ್ಲಿ ಆ ಸಂದರ್ಭ ನಿದ್ರೆಯ ಮಂಪರು ಆವರಿಸುವಂಥದ್ದು, ಅದು ಈ ರೀತಿಯ ದುರಂತಗಳಿಗೆ ಕಾರಣ ಆಗುವಂಥದ್ದು ಖಂಡಿತವಾಗ್ಲೂ ಬೇಡ. ಖಂಡಿತವಾಗ್ಲೂ ಹೇಳ್ತೀವಿ, ಪದೇ ಪದೇ ಹೇಳ್ತಾ ಇರ್ತೀವಿ, ಇಂತಹ ಪ್ರಕರಣಗಳಿಂದ, ಈ ಒಂದು ಪ್ರಕರಣದಿಂದ ಆದರೂ ಕೂಡ ಯಕ್ಷಗಾನ ಕಲಾವಿದರು ಜಾಗರೂಕರಾಗಿ ಇರಿ, ನಿಮ್ಮ ಜೀವವನ್ನು ಉಳಿಸಿಕೊಳ್ಳಿ, ನಿಮ್ಮ ಕುಟುಂಬವನ್ನು ನಂಬಿಕೊಂಡಂತಹ ಕುಟುಂಬಕ್ಕೆ ಯಾವತ್ತೂ ಕೂಡ ಕಣ್ಣೀರನ್ನು ಹಾಕಿಸುವಂಥ ಕೆಲಸವನ್ನು ಮಾಡಬೇಡಿ, ಅವರ ಮನಸ್ಸಿನಲ್ಲಿ ಅವರ ಜೀವನದಲ್ಲಿ ನೆಮ್ಮದಿಯನ್ನು ಕಾಣುವ ಹಾಗೆ ಮಾಡಿ ಅಂತ ಹೇಳಿಕ್ಕೆ ನಾವು ಇಷ್ಟಪಡ್ತೇವೆ.
ಬಲನು ಬಲು ಸಾಮರ್ಥ್ಯನು ಇವ, ಪ್ರೇಮದಿ ಕರೆದರೆ ಕಾಮಿತವೀವನು, ಪ್ರೇಮದಿ ಕರೆದರೆ ಕಾಮಿತವೀವನು, ಪ್ರೇಮದಿ ಕರೆದರೆ ಕಾಮಿತವೀವನು. ತೈ ತಕತ ದಿನತೈ ಕೆಡದಗದೈ ದಿಮಿತ ದಿನದೈ ಕೆಡದಗದೈ ತಕತ ದಿನದೈ ದಿಮಿತ ದಿನದೈ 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 ತೈ ತಕತ ದಿನದೈ ಕೆಡದಗದೈ ದಿಮಿತ ದಿನದೈ ಕೆಡದಗದೈ.